ನಮಸ್ಕಾರ ಸ್ನೇಹಿತರೆ, ಜಿಟಿ ವಿರುದ್ಧ ಗೆದ್ದು ಮ್ಯಾನ್ ಆಫ್ the match ಆಗಿ ಅತ್ತರು ರಿಷಬ್ ಪಂತ್, ನಂತರ ನೀಡಿದರು ಸ್ಫೋಟಕ ಹೇಳಿಕೆ. ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಗುಜರಾತ್ ವಿರುದ್ಧ ಡೆಲ್ಲಿ ಗೆದ್ದ ಬಳಿಕ ರಿಷಬ್ ಪಂತ್ ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ರಿಷಬ್ ಪಂತ್ ರವರ ಅಭಿಮಾನಿಗಳಾಗಿದ್ರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ನಿನ್ನೆ ದೆಹಲಿಯ ಫಿರೋಜ್ ಶಾ ಕ್ರೀಡಾಂಗಣದಲ್ಲಿ ನಡೆದ ಟಾಟಾ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಲವತ್ತನೇ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಹಾಗೂ ಗುಜರಾತ್ ಟೈಟಾನ್ಸ್ ತಂಡಗಳು ಮುಖಾಮುಖಿಯಾಗಿದ್ದವು ಸ್ನೇಹಿತರೆ. ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡು ಇನ್ನೂರ ಇಪ್ಪತ್ನಾಲ್ಕು ರನ್ ಕಲೆ ಹಾಕಿತ್ತು. ತಂಡದ ಪರ ಅಕ್ಷರ್ ಪಟೇಲ್ ಅವರು ನಲವತ್ಮೂರು ಎಸೆತಗಳಿಂದ ಐದು ಬೌಂಡರಿ ಹಾಗೂ ನಾಲ್ಕು ಸಿಕ್ಸರ್ಗಳ ಸಹಾಯದಿಂದಾಗಿ ಅರವತ್ತಾರು ರನ್ ಬಾರಿಸಿದರೆ, ನಾಯಕ ರಿಷಬ್ ಪಂತ್ ರವರು ಕೇವಲ ನಲವತ್ಮೂರು ಎಸೆತಗಳಲ್ಲಿ ಐದು ಬೌಂಡರಿ ಹಾಗೂ ಎಂಟು ಸಿಕ್ಸರ್ಗಳ ನೆರವಿನಿಂದಾಗಿ ಎಂಬತ್ತೆಂಟು ರನ್ ಬಾರಿಸಿ ಅಜೇಯರಾಗಿ ಉಳಿದರು. ಇದರೊಂದಿಗೆ ಡೆಲ್ಲಿ ತಂಡದ ಮೊತ್ತವನ್ನು ಇನ್ನೂರರ ಗಡಿ ದಾಟಿಸಿದರು ಸ್ನೇಹಿತರೆ. ಈ ಕಠಿಣ ಗುರಿಯನ್ನು ಬೆನ್ನಟ್ಟಿದಂತಹ ಗುಜರಾತ್ ಟೈಟಾನ್ಸ್ ತಂಡವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಕೇವಲ ಇನ್ನೂರ ಇಪ್ಪತ್ತು ರನ್ ಬಾರಿಸಿ ನಾಲ್ಕು ರನ್ಗಳ ಹೀನಾಯ ಸೋಲು ದಾಖಲಿಸಿತು. ಜಿಟಿ ತಂಡದ ಪರ ಬ್ಯಾಟಿಂಗ್ನಲ್ಲಿ ವೃದ್ಧಿಮಾನ್ ಸಹಾರ್ ಅವರು ಇಪ್ಪತ್ತೈದು ಎಸೆತಗಳಿಂದ ಮೂವತ್ತೊಂಬತ್ತು ರನ್ ಬಾರಿಸಿ ಮಿಂಚಿದರೆ, ಸಾಯಿ ಸುದರ್ಶನ್ ಅವರು ಮೂವತ್ತೊಂಬತ್ತು ಎಸೆತಗಳಿಂದ ಏಳು ಬೌಂಡರಿ ಹಾಗೂ ಎರಡು ಸಿಕ್ಸರ್ಗಳ ನೆರವಿನಿಂದ ಅರವತ್ತೈದು ರನ್ ಬಾರಿಸಿ ಗೆಲುವಿಗಾಗಿ ಹೋರಾಡಿದರು. ಇನ್ನು ಕೊನೆಯಲ್ಲಿ ಬಂದ ಡೇವಿಡ್ ಮಿಲ್ಲರ್ ಇಪ್ಪತ್ಮೂರು ಎಸೆತಗಳಿಂದ ಐವತ್ತೈದು ರನ್ ಬಾರಿಸಿ ಗೆಲುವಿಗಾಗಿ ಹೋರಾಟ ನಡೆಸಿದರಾದರೂ ಕೂಡ ಜಿಟಿ ತಂಡಕ್ಕೆ ಗೆಲುವು ತಂದುಕೊಡಲು ಮಿಲ್ಲರ್ ಅವರಿಂದಲೂ ಕೂಡ ಸಾಧ್ಯವಾಗಲೇ ಇಲ್ಲ. ಇನ್ನು ಕೊನೆಯಲ್ಲಿ ಹೋರಾಟ ನಡೆಸಿದ Rashid Khan ಅವರು ಕೇವಲ ಹನ್ನೊಂದು ಎಸೆತಗಳಿಂದ ಇಪ್ಪತ್ತೊಂದು ರನ್ ಬಾರಿಸಿ ಮಿಂಚಿದರು ಸ್ನೇಹಿತರೆ. ಆದರೂ ಕೂಡ ಗುಜರಾತ್ ತಂಡವು ಕೊನೆಯ ಓವರ್ನಲ್ಲಿ ನಾಲ್ಕು ರನ್ಗಳಿಂದ ವಿರೋಚಿತವಾಗಿ ಪಂದ್ಯವನ್ನ ಕಳೆದುಕೊಂಡಿತು. ಮತ್ತು ಇಂದಿನ ಪಂದ್ಯದಲ್ಲಿ ರಿಷಬ್ ಪಂತ್ ರವರು ಕೇವಲ ನಲವತ್ಮೂರು ಎಸೆತಗಳನ್ನು ಎದುರಿಸಿ ಅಜೇಯ ಎಂಬತ್ತೆಂಟು ರನ್ ಬಾರಿಸುವುದರೊಂದಿಗೆ ಗೆಲುವಿನ ರೂವಾರಿ ಆದರು. ಇದರೊಂದಿಗೆ ಇವರಿಗೆ man of the match award ಕೂಡ ನೀಡಲಾಗಿತ್ತು. ಮತ್ತು ಜಿಟಿ ವಿರುದ್ಧ ಡೆಲ್ಲಿ ಗೆದ್ದ ಬಳಿಕ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆ ಮಾತನಾಡಿದ ರಿಷಬ್ ಪಂತ್ ರವರು ಭಾವುಕರಾಗಿ ಈ ರೀತಿಯಾಗಿ ಹೇಳಿದ್ದಾರೆ. ಗುಜರಾತ್ ತಂಡದ ವಿರುದ್ಧದ ಈ ಗೆಲುವು ನಮ್ಮ ತಂಡದಲ್ಲಿನ ಕಾನ್ಫಿಡೆನ್ಸ್ ಅನ್ನ ಹೆಚ್ಚಿಸುತ್ತಿದೆ ಮತ್ತು ಇಂದಿನ ಪಂದ್ಯದಲ್ಲಿ ನಾನು ಆಡಿರುವ ಆಟವು ವೈಯಕ್ತಿಕ ಮಟ್ಟದಲ್ಲಿ ನನ್ನ ಆಟದ ಬಗ್ಗೆ ನನಗೆ ಆತ್ಮಸ್ಥೈರ್ಯ ಮೂಡುವಂತೆ ಆಗುತ್ತಿದೆ ಎಂದು ರಿಷಬ್ ಪಂತ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರೆಸಿದ ಅವರು, ನಾವು ಮೊದಲು ಬ್ಯಾಟಿಂಗ್ ಮಾಡುವ ವೇಳೆ ಅಕ್ಷರ್ ಪಟೇಲ್ ಅವರು ನನಗೆ ಉತ್ತಮವಾದ ಜೊತೆ ಆಟವನ್ನ ನೀಡಿದರು. ಇದರಿಂದ ನಾವು ತಂಡದ ಮೊತ್ತವನ್ನು ಇನ್ನೂರರ ಗಡಿ ದಾಟಿಸಲು ನೆರವಾಯಿತು ಎಂದು ಪಂತ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರೆಸಿದ ಪಂತ್ ರವರು, ಜಿಟಿ ತಂಡದ ಪರ ಬ್ಯಾಟಿಂಗ್ನಲ್ಲಿ Rashid Khan ರವರು ತಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡಿದ್ದಾರೆ. ಆದರೆ ಕೊನೆಯ ಓವರ್ನಲ್ಲಿ ನಡೆದ ಕೆಲವೊಂದಿಷ್ಟು ಘಟನೆಗಳು ಜಿಟಿ ತಂಡದ ಸೋಲಿಗೆ ಪ್ರಮುಖ ಕಾರಣವಾಯಿತು ಎಂದು ಹೇಳುವ ಮೂಲಕ Rashid Khan ಅವರ ಬಗ್ಗೆ ಒಳ್ಳೆಯ ಹೇಳಿಕೆಯನ್ನ ರಿಷಬ್ ಪಂತ್ ನೀಡಿದ್ದಾರೆ. ಇದರೊಂದಿಗೆ ಈ ಅವಾರ್ಡ್ ರಶೀದ್ ರವರಿಗೂ ಸಲ್ಲಬೇಕು ಎನ್ನುವ ಮೂಲಕ ಇಡೀ ಕ್ರಿಕೆಟ್ ಲೋಕದ ಮನವನ್ನ ರಿಷಬ್ ಪಂತ್ ಗೆದ್ದಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಪಂತ್ ರವರು, ನಾವು ಮುಂದಿನ ಪಂದ್ಯದಲ್ಲಿಯೂ ಇದೇ ರೀತಿಯಾದ ಆಟವನ್ನು ಆಡಲಿದ್ದೇವೆ ಎಂದು ಪಂತ್ ಹೇಳಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಜಿಟಿ ವಿರುದ್ಧ ಡಿಸಿ ಗೆದ್ದ ಬಳಿಕ ರಿಷಬ್ ಪಂತ್ ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.